ಮಕ್ಕಳಿಲ್ಲದ ದಂಪತಿಗಳಿಗೆ ಸಂತಸದ ಸುದ್ದಿ. ಮಕ್ಕಳು ಪಡೆಯಲು ಆಸ್ಪತ್ರೆ ಹುಡುಕುತ್ತಿದ್ದೀರಾ? ಹಾಗಾದರೆ ರಾಯಚೂರಿನಲ್ಲಿ ಅದಿತಿ ಹಾಸ್ಪಿಟಲ್ ಮತ್ತು ಐವಿಎಫ್ ಸೆಂಟರ್ಗೆ ಮಕ್ಕಳನ್ನು ಪಡೆಯಲು ಇಂದೇ ಭೇಟಿ ಕೊಡಿ.
ಮೇಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು.
ಸಾಹಿತಿ ವೀರ ಹನುಮಾನ್ ರಚಿಸಿದ ನಮ್ಮ ಎಡೆದೊರೆ ನಾಡು ಪುಸ್ತಕ ಲೋಕಾರ್ಪಣೆ, ಜಿಲ್ಲಾ ಇತಿಹಾಸ ಮಾಹಿತಿ ಅನಾವರಣ ಶ್ರೀನಿವಾಸ್ ಗಟ್ಟು. ಉಪ್ಪಾರ ಸಮಾಜದ ಏಕೈಕ ಶಾಸಕ ಪುಟ್ಟರಂಗ ಶೆಟ್ಟಿಯವರಿಗೆ ಸಚಿವ ಸ್ಥಾನ ನೀಡಲು ಉಪ್ಪಾರ ಸಮಾಜ ಆಗ್ರಹ. ಧ್ವನಿ ಟ್ರಸ್ಟ್ನಿಂದ ಮಹಿಳೆಯರ ಮೇಲೆ ದೌರ್ಜನ್ಯ ವಂಚನೆ ತಡೆಯಲು ಪ್ರಯತ್ನ, ರಜನಿ ರಾಜ್. ಪಿತ್ರಾರ್ಜಿತ ಆಸ್ತಿ ಕಬಳಿಸಲು ಪ್ರಯತ್ನಿಸಿಲ್ಲ, ಮಾನಪ್ಪ ಸ್ಪಷ್ಟನೆ. ಪರಿಶಿಷ್ಟ ಜಾತಿಗಳ ಆಯೋಗದಲ್ಲಿ ಇತರೆ ಸಮುದಾಯಗಳ ಜನರನ್ನು ಸದಸ್ಯರನ್ನಾಗಿಸಲು ಆಗ್ರಹಿಸಿ ಧರಣಿ. ನಿವೃತ್ತ ತಹಸೀಲ್ದಾರ್ ಸೈಯದ್ ಮೀರಾ ಅನ್ವರ್ ವಿರುದ್ಧ ತನಿಖೆಗೆ ಆಗ್ರಹಿಸಿ ಡಿಎಸ್ಎಸ್ ಮನವಿ.
ವಾರ್ತೆಗಳ ವಿವರ. ಜಿಲ್ಲೆಯ ಕೋಟೆ ಕೊತ್ತಲೆಗಳು ಚರಿತ್ರೆಯಲ್ಲಿ ಹೆಸರುವಾಸಿಯಾಗಿವೆ. ಇಲ್ಲಿನ ಇತಿಹಾಸವನ್ನು ಅನಾವರಣ ಆಗುವ ಕೆಲಸವಾಗಬೇಕಾಗಿದ್ದು, ಮುಖ್ಯವಾಗಿ ವಿದ್ಯಾರ್ಥಿಗಳು ಇತಿಹಾಸ ಅರಿಯಬೇಕು ಎಂದು ಶ್ರೀನಿವಾಸ್ ಗಟ್ಟು ಅವರು ಹೇಳಿದರು.
ಅವರು ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಇತಿಹಾಸ ಉಪನ್ಯಾಸಕರ ಸಂಘ ರಾಯಚೂರು ಮತ್ತು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ರಾಯಚೂರು ಇವರ ಸಹಯೋಗದಲ್ಲಿ ರಾಯಚೂರು ಕೋಟೆಯ ಏಳ್ನೂರ ಮೂವತ್ತನೇ ವರ್ಷದ ದಿನಾಚರಣೆ ಅಂಗವಾಗಿ ಹಿರಿಯ ಸಾಹಿತಿ ವೀರ ಹನುಮಾನ್ ಅವರ ನಮ್ಮ ಎಡೆದೊರೆ ನಾಡು ಎಂಬ ಪುಸ್ತಕ ಪರಿಚಯದಲ್ಲಿ ಮಾತನಾಡುತ್ತಾ, ವಿದ್ಯಾರ್ಥಿಗಳಿಗೆ ನಮ್ಮ ಎಡೆದೊರೆ ನಾಡು ಪುಸ್ತಕ ಉಪಯೋಗ ಆಗುವುದು. ಕೃತಿ ಚಿಕ್ಕದಾಗಿ ಜಿಲ್ಲೆಯ ಇತಿಹಾಸ ತೆರೆದಿಡುತ್ತದೆ. ವರ್ತಮಾನದಲ್ಲಿ ನಿಂತು ಇತಿಹಾಸದ ಬಗ್ಗೆ ಆಲೋಚನೆ ಮಾಡಬೇಕು. ಹಿಂದಿನ ವೈಭವವನ್ನು ಈ ಕೃತಿ ಸ್ಮರಿಸುತ್ತದೆ ಎಂದರು. ಅಧ್ಯಕ್ಷತೆಯನ್ನು ಪ್ರಾಂಶುಪಾಲರಾದ ಗೋಪಾಲ ಜೂಕೂರು ವಹಿಸಿದ್ದರು. ಕೃತಿಯನ್ನು ನರಸಪ್ಪ ಭಂಡಾರಿ ಲೋಕಾರ್ಪಣೆ ಮಾಡಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಲೇಖಕ ವೀರ ಹನುಮಾನ್, ಪ್ರಕಾಶಕ ಮಲ್ಕಪ್ಪ ಪಾಟೀಲ್, ಎಚ್ ಎಚ್ ಮ್ಯಾದಾರ್ ಮಾತನಾಡಿದರು.
ಅಂತ ಹೇಳ್ತೀವಿ, ಅದು ನಮ್ಮ ಸಮಾಧಾನ. ಕೃಷ್ಣದೇವರಾಯರ ಐದುನೂರನೇ ಪಟ್ ವರ್ಷದ ಪಟ್ಟಾಭಿಷೇಕವನ್ನ ನಮ್ಮ ಕೋಟೆಯ ಜನ ಸಮಿತಿ ಮೊದಲನೇ ಮಾಡಿದ್ರು ಸರ್ಕಾರ, ಆಮೇಲೆ ಮಾಡಿತು, ಆಮೇಲೆ ತೆಲಂಗಾಣ ಸರ್ಕಾರ ಮಾಡಿತು. ಹಾಗಾಗಿ ಆ ಆ ಇತಿಹಾಸದ ನಾವು ಅಧ್ಯಯನ ಸಮಿತಿ ಏನಿದೆಯಲ್ಲ, ಅದು ಸ್ವಲ್ಪ ಸಣ್ಣದೇ ಆಗಿದ್ದರೂ ಕೂಡ ಒಂದು ದಾಖಲಾತಿ ಆಗುವಂಥ ಕೆಲಸವನ್ನು ಮಾಡಿದೆ. ಆ ದಾಖಲಾತಿಯ ಕೆಲಸದ ಒಂದು ಅಂಗವಾಗಿ ಈ ಪುಸ್ತಕವನ್ನು ಮಾಡಿದ್ದೇವೆ. ದಯವಿಟ್ಟು ನೀವು ನಿಮ್ಮ ಪರಿಸರದ, ನಿಮ್ಮ ಊರಿನ ಕೋಟೆ ಕೊತ್ತಲಗಳನ್ನು, ದರ್ಗಾಗಳನ್ನು, ಮಸೀದಿಗಳನ್ನು, ದೇವಸ್ಥಾನಗಳನ್ನು, ಕೊತ್ತಲಗಳನ್ನು, ಕೆರೆಗಳನ್ನು ಇದು ನಮ್ಮದು ಅಂತ ತಿಳ್ಕೊಳ್ಬೇಕು. ಅದಕ್ಕೆ ನಾನು ಅದರಲ್ಲಿ ಬರ್ದೇನೆ, ನಮ್ಮ ಕೋಟೆ ನಮ್ಮ ಹೆಮ್ಮೆ, ನಮ್ಮ ಕೆರೆ ನಮ್ಮ ಹೆಮ್ಮೆ, ನಮ್ಮ ಕೊತ್ತಲ ನಮ್ಮ ಹೆಮ್ಮೆ ಅಂತ ಇರಬೇಕು. ಅದು ಬೇರೆಯವ್ರದ್ದು ತಿಳ್ಕೊಂಡ್ರೆ ನಾವು ಕಣ್ಣು ಆರಿಸೋದಿಲ್ಲ. ಅದು ನಮ್ಮದು. ಅದು ಅದರ ಸಮೀಪ ಹೋಗಿ ಅದನ್ನು ಅಪ್ಪಿಕೊಂಡ್ರೆ ಆವಾಗ ನಮ್ಮದು ಅಂತ ಆಗ್ತದೆ. ಅಲ್ಲಿವರೆಗೆ ನಮ್ಗೆ ಆಗೋದಿಲ್ಲ. ನಾವು ಬರ್ತಿರ್ತೀವಿ, ಹೋಗ್ತಿರ್ತೀವಿ, ಬಸ್ ಸ್ಟ್ಯಾಂಡ್ನಲ್ಲಿ ನೋಡ್ತಿರ್ತೀವಿ, ಎಲ್ಲ ಆಯಿತು, ಇದು ಏನಾಗಿದೆ ಅಂತೇಳಿ ಆಸಕ್ತಿಯಿಂದ ನೋಡಿದ್ರೆ, ಅದು ಅಲ್ಲಿ ಹೋದರೆ ನಿಮಗೆ ಅದು ಅರಿವೇ ಆಗ್ತದೆ. ಇದು ಏನು, ಯಾರು ಕಟ್ಸ್ಯಾರ, ಯಾವಾಗ ಕಟ್ಸ್ಯಾರ, ಏನು ಇದು ಇತಿಹಾಸ ಅನ್ನುವ.
ಕಾರ್ಯಕ್ರಮದಲ್ಲಿ ಆಂಜನೇಯ ಜಾಲಿಬೆಂಚಿ, ರಸೂಲ್ ಸಾಬ್, ವಿಎನ್ ಅಕ್ಕಿ, ಬಸವರಾಜ್ ಗಾಣದಾಳ್, ಮಹಾದೇವ್ ಪಾಟೀಲ್, ಅಯ್ಯಪ್ಪಯ್ಯ ಹುಡ, ಗೌಸ್ ಪೀರ್ಜಾದೆ, ಬಶೀರ್ ಅಹಮದ್ ವಸ್ಮನಿ, ನವಲ್ಕಲ್ ಶ್ರೀನಿವಾಸ್, ಅಮರೇಶ್ ಆದೋನಿ, ಸೈಯದ್ ಹಫೀಜುಲ್ಲಾ, ಈರಣ್ಣ ಬೆಂಗಾಲಿ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ನಿರೂಪಣೆಯನ್ನು ಮಂಜುನಾಥ್ ಐಲಿ ಮಾಡಿದರು.
ಉಪ್ಪಾರ ಸಮಾಜದ ಏಕೈಕ ಶಾಸಕರಾಗಿರುವ ಸಿ ಪುಟ್ಟರಂಗ ಶೆಟ್ಟಿ ಇವರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು ಉಪ್ಪಾರ ಸಮಾಜ ಮನವಿ ಮಾಡಿದೆ.
ಸಮಾಜ ಪ್ರಧಾನ ಕಾರ್ಯದರ್ಶಿ ಆದಿರಾಜ್ ಆದೋನಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಚಾಮರಾಜನಗರದಿಂದ ನಾಲ್ಕು ಬಾರಿ ಗೆದ್ದು ಶಾಸಕರಾಗಿರುವ ಪುಟ್ಟರಂಗ ಶೆಟ್ಟಿಯವರಿಗೆ ಸಚಿವ ಸ್ಥಾನ ನೀಡದೇ ಇರುವುದು ಸಮಾಜಕ್ಕೆ ಅನ್ಯಾಯವಾದಂತಾಗಿದೆ. ಸಾಮಾಜಿಕ ನ್ಯಾಯ ಪ್ರತಿಪಾದಕರಾಗಿರುವ ಮುಖ್ಯಮಂತ್ರಿಗಳು ಉಪ್ಪಾರ ಸಮಾಜಕ್ಕೆ ನ್ಯಾಯ ಒದಗಿಸಬೇಕು ಎಂದರು. ಹಿಂದುಳಿದ ಸಮಾಜಗಳಲ್ಲಿ ಒಂದಾಗಿರುವ ಉಪ್ಪಾರ ಸಮಾಜವನ್ನು ರಾಜಕೀಯವಾಗಿ ಬೆಳೆಯಲು ಸಮಾಜದ ಒಬ್ಬರೇ ಶಾಸಕರಾಗಿರುವ ಪುಟ್ಟರಂಗ ಶೆಟ್ಟಿಯವರಿಗೆ ಸಚಿವ ಸ್ಥಾನ ನೀಡಿ ನ್ಯಾಯ ಒದಗಿಸಬೇಕೆಂದು ಮನವಿ ಮಾಡಿದರು. ಈ ಕುರಿತು ಸಮಾಜದ ಮುಖಂಡರ ನಿಯೋಗ ಮುಖ್ಯಮಂತ್ರಿಗಳು ಮತ್ತು ಕೆಪಿಸಿಸಿ ಅಧ್ಯಕ್ಷರನ್ನ ಭೇಟಿ ಮಾಡಿ ಮನವಿ ಮಾಡುತ್ತೇವೆ ಎಂದರು.
ಸತತವಾಗಿ ನಾಲ್ಕು ಬಾರಿ ಜಯಗಳಿಸಿದ್ದಾರೆ. ಸೋಲಿಲ್ಲದ ಸರದಾರರು ಹಾಗೂ ಒಂದೇ ಪಕ್ಷದಿಂದ, ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದಾರೆ. ಅವರು ಹಿಂದುಳಿದ ವರ್ಗದ ನಮ್ಮ ಉಪ್ಪಾರ ಸಮಾಜದ ನಮ್ಮ ಉಪ್ಪಾರ ಸಮಾಜವು ಬಹಳ ಹಿಂದುಳಿದ ಒಂದು ಜಾತಿಗೆ ಒಳಪಟ್ಟಿದೆ. ಆದ ಕಾರಣ ನಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹತ್ರ ಮತ್ತು ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ಹತ್ರ ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹತ್ರ ನಾವು ಕೇಳಿಕೊಳ್ಳೋದೇನೆಂದರೆ, ನಮ್ಮ ಒಂದು ಏಕೈಕ ಶಾಸಕರಾದಂಥ ಪುಟ್ಟರಂಗ ಶೆಟ್ಟಿ ಅವರಿಗೆ ಸಚಿವ ಸ್ಥಾನ ಕೊಡಬೇಕು, ಕೊಡಲೇಬೇಕಂತೇಳಿ. ಯಾಕಂದರೆ ನಮ್ಮ ಒಂದು ಇನ್ನೂರ ಇಪ್ಪತ್ತರಲ್ಲಿ ನಮ್ಮ ಜನಾಂಗವು ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದ್ದಂಥ ಒಂದು ನಮ್ಮ.
ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ N Buggareddy, Amaresh Adoni, S L Veeresh, Panduranga, N Siddalingappa Nagoli ಉಪಸ್ಥಿತರಿದ್ದರು.
ಮಹಿಳೆಯರು ಮತ್ತು ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯ ತಡೆಯುವ ಧ್ವನಿ ಮಹಿಳಾ ಮತ್ತು ಮಕ್ಕಳ ಟ್ರಸ್ಟ್ ಕೊಂಡಿಯಂತೆ ಕಾರ್ಯನಿರ್ವಹಿಸುತ್ತಿದೆ ಎಂದು ಟ್ರಸ್ಟ್ ಅಧ್ಯಕ್ಷೆ ರಜನಿ ರಾಜ್ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಸರ್ಕಾರಿ ನೌಕರರು ಸೇರಿದಂತೆ ಮಹಿಳೆಯರಿಗೆ ಶೋಷಿಸಿ ವಂಚಿಸುವ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಟ್ರಸ್ಟ್ಗೆ ದೂರುಗಳನ್ನು ನೀಡಿದಲ್ಲಿ ಟ್ರಸ್ಟ್ ವತಿಯಿಂದ ಕಾನೂನು ನೆರವು ನೀಡಿ ಆತ್ಮಸ್ಥೈರ್ಯ ತುಂಬುವ ಕೆಲಸ ಟ್ರಸ್ಟ್ ಮಾಡುತ್ತಾ ಬಂದಿದೆ. ಇಲ್ಲಿಯವರೆಗೆ ಮೂವತ್ಮೂರು ಪ್ರಕರಣಗಳಲ್ಲಿ ನೊಂದ ಮಹಿಳೆಯರಿಗೆ ನ್ಯಾಯ ಒದಗಿಸಲಾಗಿದೆ. ಅನೇಕ ಸಂದರ್ಭದಲ್ಲಿ ಬೆದರಿಕೆ ಬಂದರೂ ಸಹ ಮಹಿಳೆಯರ ಪರ ಧ್ವನಿ ಎತ್ತಿ ಕೆಲಸ ನಿರ್ವಹಿಸುತ್ತಿರುವ ಕೆಲಸ ಮಾಡುತ್ತಾ ಬಂದಿದೆ. ಜಿಲ್ಲೆಯಲ್ಲಿಯೂ ಸಹ ಮಹಿಳೆಯರೊಬ್ಬರಿಗೆ ಆಗಿರುವ ಅನ್ಯಾಯ ದೂರು ಬಂದಿದ್ದು ಹಲವು ಸುತ್ತಿನ ಮಾತುಕತೆ ನಡೆಸಲಾಗಿದೆ ಎಂದರು.
ಅವಳನ್ನ ಕಾರಣವಿಲ್ಲದೆ ಬಿಟ್ಟಿದ್ದಾನೆ. ಆ ದೌರ್ಜನ್ಯ ವಿಚಾರವಾಗಿ ನಾನು ಈ ದಿನ ಬಂದಿದ್ದೀನಿ. ವಿಚಾರವನ್ನ ಯಾಕೆ ನಾನು ಮಾಧ್ಯಮ ಮಿತ್ರರಲ್ಲಿ ಯಾಕೆ ಪ್ರೆಸ್ ಮೀಟ್ ಮಾಡಿ ಇದನ್ನು ಮಾತಾಡಬಾರ್ದು ಅಂತ ಹೇಳಿ ನಾನು ಬಂದಿದ್ದೀನಿ. ಇಲ್ಲಿ ತನಕ ನಾನು ಮೂವತ್ತ್ಮೂರು ಕೇಸನ್ನು ನಾನು ಮಾಡಿದ್ದೀನಿ. ಕೋರ್ಟ್ ಮೆಟ್ಲು ಹತ್ತಿಸ್ದೆ, ಠಾಣೆ ಮೆಟ್ಲು ಹತ್ತಿಸ್ತೇನೆ. ಇಲ್ಲಿ ತನಕ ಮೂವತ್ತ್ಮೂರು ಕೇಸನ್ನು ಮಾಡಿರೋದ್ರಿಂದ ಕೆಲವೊಂದು ಜಿಲ್ಲಾ ನ್ಯಾಯಾಧೀಶರು, ವರಿಷ್ಠಾಧಿಕಾರಿಗಳು ಸನ್ಮಾನ ಮಾಡಿ ಅಭಿನಂದನಾ ಪತ್ರವನ್ನು ಕೊಟ್ಟಿದ್ದಾರೆ ಮಾಧ್ಯಮ ಮಿತ್ರರೇ. ಜೊತೆಗೆ ಇದೇ ಥರ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿಕೊಂಡು ಬಂದಿರೋದ್ರಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಶೌರ್ಯ ಪ್ರಶಸ್ತಿಯನ್ನು ಕೊಟ್ಟು ಸರ್ಕಾರ ಅಭಿನಂದಿಸಿದೆ ನನಗೆ. ಕೆಲವೊಂದು ಪ್ರಕರಣಗಳು ಇದೇ ಥರ ಬರ್ತವೆ, ಚಾಲೆಂಜಿಂಗ್ ಆಗೂ ಬರ್ತವೆ. ಏನು ನೀವು ಈ ಥರ ಬಂದಿದ್ದೀರಾ, ಈಗ ಮತ್ತೆ ನಿಮ್ಮ ಜಿಲ್ಲೆಗೆ ಹೋಗಬೇಕು, ಬರಬಾರ್ದು, ಇನ್ನೊಂದು ಮಹಿಳೆಗೆ ಎಲ್ಲಿ ನ್ಯಾಯವನ್ನು ನಾವು ಕೊಟ್ಟಿರ್ತೀವೋ ಆಪೋಸಿಟ್ ಅವ್ರು ಏನು ಮಾಡ್ತಾರೆ, ನೀವು ನಿಮ್ಮ ಊರಿಗೆ ಹೋಗ್ಬೇಕು, ಆಸಿಡ್ ಹಾಕ್ತೀವಿ, ಕೊಲೆ ಬೆದರಿಕೆಗಳು, ಈ ಥರ ಎಲ್ಲ.
ಟ್ರಸ್ಟ್ನ ಸದಸ್ಯ ರಶ್ಮಿ ಮಾತನಾಡಿ, ಕೌಟುಂಬಿಕ ಸಮಸ್ಯೆ, ವಂಚನೆ ಪ್ರಕರಣಗಳಲ್ಲಿ ಸೌಹಾರ್ದಯುತ ಮಾತುಕತೆ ಮೂಲಕ ಸೌಹಾರ್ದಯುತ ಮಾತುಕತೆ ಮೊದಲ ಆದ್ಯತೆ ನೀಡಲಾಗುತ್ತಿದೆ. ಸರಿ ಹೋಗದೇ ಇದ್ದಲ್ಲಿ ನ್ಯಾಯಾಲಯದ ಮೂಲಕ ಧ್ವನಿ ಸಂಸ್ಥೆ ನೆರವು ನೀಡುವ ಕೆಲಸ ಮಾಡುತ್ತಿದೆ ಎಂದರು.
ಕೋರ್ಟ್ ಮೆಟ್ಲು ಹತ್ತಿಸ್ತೇನೆ, ಅವರ ಸಮಯ ವ್ಯರ್ಥ ಮಾಡಿಸ್ತೇನೆ. ಎಷ್ಟೋ ಜನಕ್ಕೆ ಈಗ ಎಲ್ಲೋಗ್ಬೇಕು, ಏನು ಮಾಡಬೇಕು ಅಂತ ದಿಕ್ತಪ್ಪಂಥ ಪರಿಸ್ಥಿತಿ ಇರ್ತದೆ. ಅಂಥ ಸಂದರ್ಭದಲ್ಲಿ ಸಂಸ್ಥೆ ನಾವು ನಿರಂತರ ಕೆಲಸ ಮಾಡೋದು ಉದ್ದೇಶ ಯಾಕೆ ರಾಯಚೂರಲ್ಲಿ ಪ್ರೆಸ್ ಮೀಟ್ ಮಾಡ್ತೇವೆ ಮುಖ್ಯವಾಗಿ ಅಂದರೆ, ಆ ಒಂದು ಮಹಿಳಾ ಸಂಸ್ಥೆ ಇದೆ, ಈ ಥರ ಸ್ಪಂದಿಸ್ತಾರೆ. ಒಂದೊಂದು ಅವ್ರಿಗೆ ಯಾವುದೇ ಥರ ಶು ಸಂಸ್ಥೆಯಿಂದ ಯಾವುದೇ ಶುಲ್ಕ ಕಟ್ಟುವಂಗಿಲ್ಲ. ಅವ್ರು ಬಂದು ಯಾವ ಥರ ನಾವು free of legal service next ದಾರಿ ತೋರ್ತೀವಿ, ನೆಕ್ಸ್ಟು ನಮ್ಮಿಂದ ಆಗಿಲ್ಲ ಅಂದರೆ. ಏಕೆಂದರೆ ಇಲ್ಲಿ ತನಕ ಮೇಡಮ್ ಮೂವತ್ತ್ಮೂರು ಕೇಸ್ನ ಬಗೆಹರಿಸಿದ್ದಾರೆ ಸರ್, ಆಪ್ತ ಸಮಾಲೋಚನೆ ಮೂಲಕನೇ ಮಾಡಿರೋದು. ಯಾವುದೇ ಅವ್ರಿಗೆ ತೊಂದರೆಗಳಾಗ್ದಂಗೆ ಅವ್ರಿಗೆ ನೋಡಿ, ಈಗ ಉದಾಹರಣೆ ಎಕ್ಸಾಂಪಲ್ ಕೊಡಬೇಕು ಅಂದರೆ, ಇದು ಯಾದಗಿರಿ ಹೇವೂರು ಇದೆಯಲ್ಲ ಸರ್, ಅಲ್ಲಿ ಒಂದು ಫ್ಯಾಮಿಲಿಲಿ ಆ ಮಹಿಳೆಗೆ ಅವರ ಹಸ್ಬೆಂಡ್ ತೀರೋದ್ಮೇಲೆ ಅವ್ರಿಗೆ ಏನು ಅವರ ಆಸ್ತಿಯಿಂದ ಬರಬೇಕಿತ್ತಲ್ಲ ಆಸ್ತಿ, ಆ ಆಸ್ತಿ ಕೂಡ ಅವರು ಅವ್ರಿಗೆ ಕೊಡಕ್ಕೆ ರೆಡಿ ಇರಲಿಲ್ಲ. ಗಂಡ ತೀರೋದ್ಮೇಲೆ ಮಗು ಕಟ್ಕೊಂಡು ಅವ್ರು ಸಪ್ರೇಟ್ ಜೀವನ ಮಾಡ್ತಿದ್ರು. ಅಂಥ ಕೇಸಸ್ ಬಂದಾಗ ನನ್ಗೆ ಏನಾದರೂ ಮಗು ಸಾಕಕ್ಕೆ ನನ್ನ ಮುಂದಿನ ಜೀವನ ಏನು ಅಂತ ಪ್ರಶ್ನೆ ಬಂದಾಗ ಮೇಡಮ್ ದೂರ ಬಂದಾಗ ಅಲ್ಲಿ.
ಈಗ ಜಾಹೀರಾತುಗಳು.
ಮಕ್ಕಳಿಲ್ಲದ ದಂಪತಿಗಳಿಗೆ ಸಂತಸದ ಸುದ್ದಿ. ಮಕ್ಕಳು ಪಡೆಯಲು ಆಸ್ಪತ್ರೆ ಹುಡುಕುತ್ತಿದ್ದೀರಾ? ಹಾಗಾದರೆ ರಾಯಚೂರಿನಲ್ಲಿ ಅದಿತಿ ಹಾಸ್ಪಿಟಲ್ ಮತ್ತು ಐವಿಎಫ್ ಸೆಂಟರ್ಗೆ ಮಕ್ಕಳನ್ನು ಪಡೆಯಲು ಇಂದೇ ಭೇಟಿ ಕೊಡಿ. ನಮ್ಮಲ್ಲಿರುವ ಸೌಲಭ್ಯಗಳು ಎಂದರೆ ಇನ್ಫರ್ಟಿಲಿಟಿ ಅಥವಾ ಐಯುವಿ ಸೆಟಪ್ ಅಥವಾ I V F I C S I facility, adolescent care, ultrasound facility, menopausal care, pregnancy care, advance laparoscopy, hysteroscopy facility, hitech O T, labour room, N I C U facility, C T G machine, painless delivery. ಇವುಗಳಲ್ಲದೆ ವಿಶೇಷವಾಗಿ I U I, I V K, blastocyst culture, laser assisted hatching, embryo freezing, donor egg and sperm service, surrogacy, male infertility management, laparoscopy, hysteroscopy, three D ultrasound ಈ ಎಲ್ಲ ಸೌಲಭ್ಯಗಳು ನಮ್ಮಲ್ಲಿವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅದಿತಿ ಹಾಸ್ಪಿಟಲ್ ಮತ್ತು I V F centre, doctor Deepa Hanumsagar, consultant obstetrician gynaecologist, infertility and high risk pregnancy specialist, Raichur. ವಿಳಾಸ: ಮನೆ ನಂಬರ್ ಒಂದು ಡ್ಯಾಶ್ ಮೂರು ಡ್ಯಾಶ್ ನೂರ ಎಂಬತ್ನಾಲ್ಕು, ಆರ್ ಆರ್ ಕಾಲೋನಿ, ಆಶಾಪುರ್ ರಸ್ತೆ, ರಾಯಚೂರು. ಫೋನ್ ಸಂಖ್ಯೆ ಎಂಟು ಏಳು ಒಂದು ಒಂದು ಎಂಟು ಒಂಬತ್ತು ಎರಡು ಮೂರು ಮೂರು ಆರು ಅಥವಾ ಲ್ಯಾಂಡ್ಲೈನ್ ಸೊನ್ನೆ ಎಂಟು ಐದು ಮೂರು ಎರಡು ಎರಡು ಮೂರು ಸೊನ್ನೆ ಎರಡು ಸೊನ್ನೆ ಸೊನ್ನೆ.
ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ದೀಪಾ ಹನಮಸಾಗರ್, ಅದಿತಿ ಹಾಸ್ಪಿಟಲ್, ಆಶಾಪುರ್ ರೋಡ್, ರಾಯಚೂರಿಂದ. ನಾನು ಸುಮಾರು ಎರಡು ಸಾವಿರದ ಏಳರಿಂದ ರಾಯಚೂರಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ಬಂಜೆತನ ನಿವಾರಣಾ, high risk pregnancy, laparoscopy surgeries ಅದೆಲ್ಲ ನಮ್ಮ ಸ್ಪೆಷಲೈಸೇಷನ್ನು. ನಮ್ಮ ಹಾಸ್ಪಿಟ್ಲಲ್ಲಿ ಸಾವಿರಾರು ಜನಕ್ಕೆ ಇಪ್ಪತ್ತು ವರ್ಷ, ಹದಿನೆಂಟು ವರ್ಷ, ಹದಿನೈದು ವರ್ಷದಿಂದ ಮಕ್ಕಳಾಗದೇ ಇರೋರೆಲ್ಲರೂ ಬಂದು ಟ್ರೀಟ್ಮೆಂಟ್ ತೊಗೊಂಡು, ಕೆಲವೊಬ್ರು ನ್ಯಾಚುರಲ್ ಆಗಿ, ಕೆಲವೊಬ್ರು I V F help ತೊಗೊಂಡು ಕನ್ಸೀವ್ ಆಗಿದ್ದಾರೆ. ನಿಮ್ಗೆ ಯಾರಿಗಾದರೂ ಆ ಥರ ಏನಾದರೂ ಪ್ರಾಬ್ಲಮ್ ಇದ್ದರೆ ಕೆಳಗೆ ಕೊಟ್ಟ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು twenty four bar seven service ಇರುತ್ತೆ. ನೀವು ಯಾರಾದರೂ ಬಂದು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಈ ಸರ್ವಿಸ್ ತೊಗೋಬೋದು. ಧನ್ಯವಾದಗಳು.
ಜಾಹೀರಾತಿನ ನಂತರ ಪುನಃ ಮೇಘ ವಾರ್ತೆಗಳಿಗೆ ಸ್ವಾಗತ. ಸಿರವಾರ ತಾಲೂಕಿನ ಕಲ್ಮಂಗಿ ಗ್ರಾಮದಲ್ಲಿರುವ ಪಿತ್ರಾರ್ಜಿತ ಆಸ್ತಿಯನ್ನು ಬಸಪ್ಪ ಇವರಿಗೆ ವಂಚಿಸಿಲ್ಲ, ಹೆಸರು ತಪ್ಪಾಗಿ ಮರಣಪತ್ರ ನೀಡಲಾಗಿದೆ. ಜಮೀನು ಬಸಪ್ಪ ಸುಪರ್ದಿಯಲ್ಲಿಯೇ ಇದೆ ಎಂದು ಬಸಪ್ಪನ ಸಹೋದರ ಮಾನಪ್ಪ ಹೇಳಿದರು.
ಅವರಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನಮ್ಮ ತಂದೆಗೆ ಇಬ್ಬರು ಪತ್ನಿಯರಿದ್ದು ಮೊದಲ ಪತ್ನಿ ಮಕ್ಕಳಾದ ಮಾನಪ್ಪ, ಬಸಪ್ಪ ಸೇರಿ ಸಮಾನವಾಗಿ ಹಂಚಿಕೆ ಮಾಡಲಾಗಿದೆ. ಒಬ್ಬ ಸಹೋದರ ನಾಪತ್ತೆಯಾಗಿದ್ದು ಆತನ ಆಸ್ತಿ ಸಂಬಂಧಿಸಿದಂತೆ ಮರಣಪತ್ರ ಪಡೆಯಲಾಗಿದೆ ಹೊರತು ಜೀವಂತವಾಗಿರುವ ವ್ಯಕ್ತಿಯ ಮರಣಪತ್ರ ಪಡೆದಿಲ್ಲ. ಅನೇಕ ಬಾರಿ ಮಾತುಕತೆ ಕರೆದು ಬಸಪ್ಪ ಮತ್ತು ಆತನ ಮಕ್ಕಳು ಬಂದಿಲ್ಲ. ಅನಗತ್ಯವಾಗಿ ಸುಳ್ಳು ಆರೋಪ ಮಾಡುತ್ತಿದ್ದಾರೆ. ಅವರು ಪಿತ್ರಾರ್ಜಿತ ಆಸ್ತಿ ಬಿಟ್ಟರೆ ಬೇರ್ಯಾವ ಜಮೀನು ಖರೀದಿಸಿಲ್ಲ. ಮಾನಪ್ಪ ತನ್ನ ಮಕ್ಕಳಿಗೆ ಭೂಮಿ ಆಸ್ತಿ ಹಂಚಿಕೆ ಮಾಡಿದ್ದಾರೆ ಎಂದರು. ಮಾನಪ್ಪ ಪುತ್ರ ಆಂಜನೇಯ ಹೇಳಿದರು. ಈ ಸಂದರ್ಭದಲ್ಲಿ ಗಂಗಪ್ಪ, ಶರಣಬಸವ, ಹನುಮಂತ, ಆಂಜನೇಯ, ಗೋವಿಂದ್ ಉಪಸ್ಥಿತರಿದ್ದರು.
ರಾಜ್ಯ ಸರ್ಕಾರದ ಒಳ ಮೀಸಲಾತಿ ಜಾರಿಗೆಗಾಗಿ ದತ್ತಾಂಶ ಪರಿಶೀಲನಾ ಆಯೋಗ ರಚನೆ ಮಾಡಿದ್ದು, ಪರಿಶಿಷ್ಟ ಜಾತಿಯಲ್ಲಿರುವ ಪ್ರತಿನಿಧಿಗಳನ್ನು ಆಯೋಗದ ಸದಸ್ಯರನ್ನಾಗಿ ಮಾಡಬೇಕೆಂದು ಆಗ್ರಹಿಸಿ ಧರಣಿ ನಡೆಸಲಾಯಿತು.
ಮಾದಿಗ ಸಮಾಜದ ಮುಖಂಡರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ಧರಣಿ ನಡೆಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರಿಶಿಷ್ಟ ಜಾತಿಯವರಲ್ಲಿ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡಲಕ್ಕೆ ಹೈಕೋರ್ಟ್ ನ್ಯಾಯಮೂರ್ತಿಗಳ ಆಯೋಗಕ್ಕೆ ಮಾದಿಗ, ಹೊಲೆಯ, ಲಂಬಾಣಿ, ಭೋವಿ, ಕೊರಚ, ಕೊರಮ ಮತ್ತು ಇತರೆ ಪರಿಶಿಷ್ಟ ಜಾತಿಯ ತಲಾ ಒಂದು ಸಮುದಾಯದ ಪ್ರತಿನಿಧಿಯನ್ನು ನೇಮಕ ಮಾಡಿ ಸದಸ್ಯರನ್ನಾಗಿ ಪರಿಗಣಿಸಬೇಕು. ಇದುವರೆಗೆ ಯಾವ ಸಮುದಾಯದ ಜನರನ್ನು ನೇಮಕ ಮಾಡಿಲ್ಲ. ಮಾದಿಗ ಸಮುದಾಯದ ಪ್ರತಿನಿಧಿಯಾಗಿ ಹೇಮರಾಜ್ ಅಸ್ಕಿಹಾಳ್ ಇವರನ್ನು ನೇಮಕ ಮಾಡಲು ಸರ್ಕಾರಕ್ಕೆ ಒತ್ತಾಯಿಸಲಾಗಿತ್ತು.
ಆಯೋಗವು ಸರ್ಕಾರಕ್ಕೆ ಸಲ್ಲಿಸಿದ ವರದಿಯನ್ನು ಪರಿಶಿಷ್ಟ ಜಾತಿ ಸಮುದಾಯದವರು ಪಾಲನೆ ಮಾಡಬೇಕು. ಒಳ ಮೀಸಲಾತಿ ಒಂದು ತಾರ್ಕಿಕ ಅಂತ್ಯ ಕಾಣಬೇಕಾದರೆ ಎಲ್ಲ ಸಮುದಾಯದವರ ಪ್ರಾತಿನಿಧ್ಯ ಪಡೆದು ಒಂದು ಸೂಕ್ತ ನಿರ್ಣಯಕ್ಕೆ ಬಂದು ಆಯೋಗದ ವರದಿ ಅನ್ವಯ ಎಲ್ಲರೂ ಒಪ್ಪಿಕೊಳ್ಳುವ ಮನೋಸ್ಥಿತಿಗೆ ಬರಬೇಕು ಎಂದು ಒತ್ತಾಯಿಸಿದರು. ಈ ಹಿಂದೆ ಆಯೋಗ ರಚಿಸಿದಾಗಲೂ ಸಮುದಾಯಗಳಿಗೆ ಪ್ರಾತಿನಿಧ್ಯ ನೀಡಲಾಗಿತ್ತು. ಈ ಬಾರಿಯೂ ಸಮಿತಿ ಸದಸ್ಯರನ್ನಾಗಿಸಬೇಕೆಂದು ಒತ್ತಾಯಿಸಿದರು.
ತಮಗೆಲ್ಲ ತಿಳಿದಿರುವ ಹಾಗೆ ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಮಾಜ ಕಲ್ಯಾಣ ಇಲಾಖೆಯು ಪರಿಶಿಷ್ಟ ಜಾತಿಯವರಲ್ಲಿ ವರ್ಗೀಕರಣ ಮಾಡಲು ನ- ನಿವೃತ್ತ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ರವರನ್ನು ನೇಮಕ ಮಾಡಿದ್ದಿರುತ್ತದೆ. ಸೊ ಸ ಆಯೋಗದ ಉದ್ದೇಶ ಏನಂದ್ರೆ ಅಂತಂದರೆ, ಶೆಡ್ಯೂಲ್ಡ್ ಕಾಸ್ಟ್ ಕಮ್ಯುನಿಟಿನಲ್ಲಿ ಎಷ್ಟು ಗ್ರೂಪ್ಸ್ ಇದ್ದಾವೆ, ಆಯಾ ಗ್ರೂಪ್ಗೆ ಎಷ್ಟು ಶೈಕ್ಷಣಿಕ ಮತ್ತು ನೌಕರಿಯಲ್ಲಿ ಎಂಪಿರಿಕಲ್ ಡಾಟಾ ಪಡೆಯಲು ಅವ್ರನ್ನ ಆಯೋಗವನ್ನು ರಚಿಸಿದೆ. ಸೊ ಈ ಆಯೋಗದ ರಚಿಸುವಾಗ ರಾಜ್ಯ ಸರ್ಕಾರ ಕ್ಲಿಯರ್ ಕಟ್ ಆಗಿ ಪ್ರಿನ್ಸಿಪಲ್ಸ್ ಆಫ್ ನ್ಯಾಷನಲ್ ಜಸ್ಟಿಸ್ನ ವೈಲೇಟ್ ಮಾಡಿದೆ. ಯಾಕಂತ ಅಂತಂದ್ರೆ, ಎಚ್ ಎನ್ ನಾಗಮೋಹನ್ ದಾಸ್ ಅವರು ಒ ಬಿ ಸಿ ಜನಾಂಗಕ್ಕೆ ಸೇರ್ತಾರ. ಆದ್ರೆ ಇದು ಇಶ್ಯೂ ಬಂದು ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಅಂತ ಶೆಡ್ಯೂಲ್ ಕ್ಯಾಸ್ಟ್ಗೆ ಸಂಬಂಧಪಟ್ಟಿದ್ದಿರ್ತದ. ಸೊ ಹಳ್ಳಿಗಳಲ್ಲಿ ನಾವು ನೋಡಿದಾಗ ಅಂತ ಅಂತಂದ್ರೆ, ಇಂದಿಗೂ ಕೂಡ ನಮ್ಮ ಪರಿಶಿಷ್ಟ ಜಾತಿಯವರು ಜ ಜನಾಂಗದ ಮೇಲೆ ದೌರ್ಜನ್ಯ ಮಾಡೋದೇ ಒ ಬಿ ಸಿ ಜನಾಂಗದವರು ಜಾಸ್ತಿ ಮಾಡ್ತಾರೆ. ಸೊ ಹಾಗಾಗಿ ನಮ್ದೇನು ಒತ್ತಾಯ ಅಂತ ಅಂತಂದ್ರೆ, ನಿಜವಾಗ್ಲೂ ಸರ್ಕಾರದ ಉದ್ದೇಶ ಏನಾದರೂ ಪರಿಶಿಷ್ಟ ಜಾತಿಯವ್ರಿಗೆ ಏನಾದರೂ ಒಳ್ಳೇದು ಮಾಡ್ಬೇಕಂತ.
ಈ ಸಂದರ್ಭದಲ್ಲಿ ಮಹೇಂದ್ರ ಕುಮಾರ್ ಮಿತ್ರ, ತಾಯಪ್ಪ ಗದಾರ್, ನರಸಿಂಹ ಪೋತಗಲ್, ಉರ್ಕುಂದಪ್ಪ, ಸುನೀಲ್ ಕುಮಾರ್, ಪಾಂಡು, ಎಂ ಶರಣಬಸವ, ಪ್ರಭುರಾಜ್, ನರಸಿಂಹಲು ಮರ್ಚಟಾಳ್, ಆಕಾಶ್ ಮಾನ್ವಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಿವೃತ್ತ ಹೊಂದಿದ ಗ್ರೇಡ್ ಟು ತಹಸೀಲ್ದಾರ್ ಸೈಯದ್ ಮೀರಾ ಅನ್ವರ್ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ ಬಣ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗೆ ಮನವಿ ಸಲ್ಲಿಸಿದರು.
ಕಳೆದ ತಿಂಗಳಿನಲ್ಲಿ ನಿವೃತ್ತರಾದ ಗ್ರೇಡ್ ಟು ತಹಸೀಲ್ದಾರರಾದ ಸೈಯದ್ ಮೀರಾ ಅನ್ವರ್ ಇವರ ಅವಧಿಯಲ್ಲಿ ಭಾರೀ ಅವ್ಯವಹಾರ ನಡೆದಿದೆ. ಅವರ ಅವಧಿಯಲ್ಲಿ ಸಂಧ್ಯಾ ಸುರಕ್ಷಾ, ವಿಧವಾ ವೇತನ, ಇಂದಿರಾ ಗಾಂಧಿ ರಾಷ್ಟ್ರೀಯ ಕುಟುಂಬ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಸುಮಾರು ಮೂರು ತಿಂಗಳು ಗತಿಸಿದರೂ ಅವರಿಗೆ ಮಾಶಾಸನಗಳು ಮಂಜೂರು ಮಾಡಿಲ್ಲವೆಂದು ದೂರಿದರು. ವಿಧವಾ ವೇತನಕ್ಕೆ ಅರ್ಜಿ ಸಲ್ಲಿಸಿದ ಇಂದಿರಮ್ಮ, ಮಲ್ಲಮ್ಮ, ನಾರಾಯಣಮ್ಮ, ಇಂದಿರಾ ಗಾಂಧಿ ವೇತನಕ್ಕೆ ಅರ್ಜಿ ಸಲ್ಲಿಸಿದ ಕಾಶಿಲಿಂಗ, ತಾಯಪ್ಪ ಸೇರಿ ಇನ್ನಿತರ ಅರ್ಜಿದಾರರು ಕಳೆದ ಮೂರು ತಿಂಗಳ ಹಿಂದೆಯೇ ಅರ್ಜಿ ಸಲ್ಲಿಸಿದರೂ ಮಾಶಾಸನ ಮಂಜೂರು ಮಾಡದೆ ಫೈಲ್ನಲ್ಲಿಯೇ ಇಟ್ಟುಕೊಂಡಿದ್ದಾರೆ.
ಇವರ ಹಿಂದಿನ ಅರ್ಜಿದಾರರಿಗೆ ಮಾಶಾಸನ ಒದಗಿಸಿಕೊಟ್ಟಿದ್ದಾರೆ. ಉದ್ದೇಶಪೂರ್ವಕವಾಗಿ ಅರ್ಜಿ ತಡೆಹಿಡಿದು ಮಾಶಾಸನದಿಂದ ವಂಚಿತರನ್ನಾಗಿ ಮಾಡಿದ್ದಾರೆ ಎಂದು ದೂರಿದರು. ನಿವೃತ್ತಿಯಾಗುವ ಹಿಂದಿನ ದಿನ ರಾತ್ರಿ ಹನ್ನೊಂದು ಗಂಟೆಯವರೆಗೆ ಎರಡು ನೂರರಿಂದ ಮುನ್ನೂರು ಅರ್ಜಿದಾರರ ಮಾಶಾಸನ ಆದೇಶ ಮಾಡಿ ಮಂಜೂರು ಮಾಡಿದ್ದಾರೆ. ಹಣ ನೀಡದೇ ಇರುವುದರಿಂದ ಇವರು ಮಾಶಾಸನ ಅರ್ಜಿ ತಡೆ ಹಿಡಿದು ನಿರ್ಲಕ್ಷ್ಯ ವಹಿಸಿದ್ದಾರೆ. ಜೊತೆಗೆ ಸರ್ಕಾರದ ಆದೇಶ ಉಲ್ಲಂಘಿಸಿ ಲಿಂಗಾಯತ ಜಂಗಮರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡಿದ್ದಾರೆ ಎಂದು ಆರೋಪಿಸಿದರು. ಇವರು ಭಾರೀ ಭ್ರಷ್ಟಾಚಾರ ನಡೆಸಿದ್ದಾರೆ. ಕೂಡಲೇ ಇವರ ವಿರುದ್ಧ ತನಿಖೆ ನಡೆಸಬೇಕು, ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು.
ಮಾನ್ಯ ಜಿಲ್ಲಾಧಿಕಾರಿಗೆ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ನಿವೃತ್ತಿ ಹೊಂದಿದ ಗ್ರೇಡ್ ಟು ತಹಸೀಲ್ದಾರರಾದ ಸೈಯದ್ ಮೀನ್ ಮೀನ್ ಮೀರ್ ಅನ್ವರ್ ವಿರುದ್ಧ ಕ್ರಮ ಕೈಗೊಳ್ಳುವ ಬಗ್ಗೆ ದೂರು. ಈ ಮೇಲ್ಕಾಣುವ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ಈ ದೂರು ನೀಡುವುದೇನೆಂದರೆ, ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಿವೃತ್ತರಾದ ಗ್ರೇಡ್ ಟು ತಹಸೀಲ್ದಾರ್ ಸೈಯದ್ ಮೀರ್ ಅನ್ವರ್ ಇವರ ಅವಧಿಯಲ್ಲಿ ಭಾರಿ ಅವ್ಯವಹಾರ ಮಾಡಿರುತ್ತಾರೆ. ಆಗ ಅವರ ಅವಧಿಯಲ್ಲಿ ಅಂದರೆ ಸಂಧ್ಯಾ ಸುರಕ್ಷಾ, ವಿಧವಾ ವೇತನ, ಇಂದಿರಾ ಗಾಂಧಿ ರಾಷ್ಟ್ರೀಯ ಕುಟುಂಬ ಯೋಜನೆ ಅರ್ಜಿ ಸಲ್ಲಿಸಿ ಸುಮಾರು ಮೂರು ತಿಂಗಳು ಗತಿಸಿದರೂ ಅವರಿಗೆ ಮಾಸಾಶನ ಮಂಜೂರು ಮಾಡಿರುವುದಿಲ್ಲ. ಉದಾಹರಣೆಗೆ ಶ್ರೀಮತಿ ಇಂದಿರಾ ಗಂಡೆ ಇಂದಿರಾ ಗಂಡ ಹನುಮಪ್ಪ ವಿಧವಾ ವೇತನಕ್ಕೆ ಅರ್ಜಿ ಸಲ್ಲಿಸ್ಯಾರ ಸರ್ ಅವರು. ಅದೇ ರೀತಿಯಾಗಿ ಕಾಸಿನೂರು ತಂದೆ ತಿಪ್ಪಯ್ಯ ಇವರು ಸರ್ ಗಾಂಧಿ ಇಂದಿರಾ ಗಾಂಧಿ ವಿದ್ಯಾಲಯಕ್ಕೆ, ತಾಯಪ್ಪ ತಂದ ಮುನಿಯಪ್ಪ ಇಂದಿರಾ ಗಾಂಧಿ, ಮಲ್ಲಮ್ಮ ಗಂಡ ಈರಣ್ಣ ವಿಧವಾ ವೇತನ, ನಾರಾಯಣಮ್ಮ ಗಂಡ ರಾಮನಗೌಡ ವಿಧವಾ ವೇತನ ಮತ್ತು ರಾಷ್ಟ್ರೀಯ ಕುಟುಂಬಕ್ಕೆ ಹಾಕಿದ್ದಾರೆ ಸರ್ ಅವರು. ಸಲ್ಲಿಸಿ ಮೂರು.
ಈ ಸಂದರ್ಭದಲ್ಲಿ ಶರಣಪ್ಪ ದಿನ್ನಿ, ಲಕ್ಷ್ಮಣ್ ಕುರುಡಿ, ಚನ್ನಬಸವ ಎಕ್ಲಾಸ್ಪುರ್, ಭೀಮಣ್ಣ ನೀಲಗಲ್ ಸೇರಿದಂತೆ ಅನೇಕರು ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಸಾಹಿತಿ ವೀರ ಹನುಮಾನ್ ರಚಿಸಿದ ನಮ್ಮ ಎಡೆದೊರೆ ನಾಡು ಪುಸ್ತಕ ಲೋಕಾರ್ಪಣೆ, ಜಿಲ್ಲಾ ಇತಿಹಾಸ ಮಾಹಿತಿ ಅನಾವರಣ ಶ್ರೀನಿವಾಸ್ ಗಟ್ಟು. ಉಪ್ಪಾರ ಸಮಾಜದ ಏಕೈಕ ಶಾಸಕ ಪುಟ್ಟರಂಗ ಶೆಟ್ಟಿಯವರಿಗೆ ಸಚಿವ ಸ್ಥಾನ ನೀಡಲು ಉಪ್ಪಾರ ಸಮಾಜ ಆಗ್ರಹ. ಧ್ವನಿ ಟ್ರಸ್ಟ್ನಿಂದ ಮಹಿಳೆಯರ ಮೇಲೆ ದೌರ್ಜನ್ಯ ವಂಚನೆ ತಡೆಯಲು ಪ್ರಯತ್ನ, ರಜನಿ ರಾಜ್. ಪಿತ್ರಾರ್ಜಿತ ಆಸ್ತಿ ಕಬಳಿಸಲು ಪ್ರಯತ್ನಿಸಿಲ್ಲ, ಮಾನಪ್ಪ ಸ್ಪಷ್ಟನೆ. ಪರಿಶಿಷ್ಟ ಜಾತಿಗಳ ಆಯೋಗದಲ್ಲಿ ಇತರೆ ಸಮುದಾಯಗಳ ಜನರನ್ನು ಸದಸ್ಯರನ್ನಾಗಿಸಲು ಆಗ್ರಹಿಸಿ ಧರಣಿ. ನಿವೃತ್ತ ತಹಸೀಲ್ದಾರ್ ಸೈಯದ್ ಮೀರಾ ಅನ್ವರ್ ವಿರುದ್ಧ ತನಿಖೆಗೆ ಆಗ್ರಹಿಸಿ ಡಿಎಸ್ಎಸ್ ಮನವಿ.
ಇಲ್ಲಿಗೆ ಮೇಘ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೇಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.